ಜನರೇ ಎಚ್ಚರ ಎಚ್ಚರ! ಇದು ನ್ಯೂಸ್ ಏಟಿ ಒನ್ ಕನ್ನಡ ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಟೀ ಕುಡಿಯೋ ಜನರೇ, ನೀವು ನೋಡಲೇಬೇಕಾದ ಸುದ್ದಿ. ಬ್ರ್ಯಾಂಡೆಡ್ ಟೀ ಕುಡಿದ್ರೂ ಬಾಯಿಗೆ ಸಿಗ್ತಿಲ್ವಾ ರುಚಿ? ರಿನ್ ಸರ್ಫ್ ಎಕ್ಸೆಲ್ ಪೌಡರ್ ಹಾಕಿದ್ರು ಬಟ್ಟೆಯಲ್ಲಿ ಕೊಳೆ ಹೋಗ್ತಿಲ್ವಾ? ಹಾಗಿದ್ರೆ ನೀವು ಯೂಸ್ ಮಾಡ್ತಿರೋ ಟೀ ಪುಡಿ ಮತ್ತು ಡಿಟರ್ಜೆಂಟ್ ಅಸಲಿ ಅಲ್ಲ, ಎಲ್ಲವೂ ನಕಲಿ. ಬ್ರ್ಯಾಂಡೆಡ್ ಆಹಾರ ಪದಾರ್ಥಗಳ ನಕಲಿ ಜಾಲ ಪತ್ತೆ. ನಕಲಿ ಮೂರು ರೋಜಸ್ ಟೀ ಪುಡಿ ಜಾಲ ಕಂಡು ಅಧಿಕಾರಿಗಳೇ ಶಾಕ್. ಬ್ರ್ಯಾಂಡೆಡ್ ಪ್ಯಾಕ್ನಲ್ಲಿ ನಕಲಿ ಟೀ ಪುಡಿ ತುಂಬುತ್ತಿದ್ದ ಜಾಲ. ನಗರದ ಹೊರವಲಯದಲ್ಲಿ ನಡೀತಾ ಇದ್ದ ಅಕ್ರಮದ ಅಡ್ಡೆ. ಹಿಂದೂಸ್ತಾನ್ ಯೂನಿಲಿವರ್ ಸಂಸ್ಥೆ ಅಧಿಕಾರಿಗಳ ಮಾಹಿತಿ ಮೇರೆಗೆ ದಾಳಿ. ಮಾದನಾಯಕನಹಳ್ಳಿ ಪೊಲೀಸರಿಂದ ನಕಲಿ ಟೀ ಪುಡಿ ಮತ್ತು ಸರ್ಫ್ ಎಕ್ಸೆಲ್ ಫ್ಯಾಕ್ಟರಿ ಮೇಲೆ ದಾಳಿ. ನೀವು ಕುಡಿತಿರೋ ಟೀ ಅಸಲಿಯೋ ನಕಲಿಯೋ? ನಗರದಾದ್ಯಂತ ಸಪ್ಲೈ ಆಗ್ತಾ ಇದ್ದ ನಕಲಿ ಟೀ ಮತ್ತು ಡಿಟರ್ಜೆಂಟ್ ಜಾಲ ಪತ್ತೆ. ಮುಂಜಾನೆ ಮೈಂಡ್ ಫ್ರೆಶ್ಗೆ, ಮುಸ್ಸಂಜೆ ಮೈಂಡ್ ರಿಲೀಫ್ಗೆ ಟೀ ಕುಡಿಯೋದು ಕಾಮನ್. ಆದ್ರೆ ಇತ್ತೀಚೆಗೆ ಬ್ರ್ಯಾಂಡೆಡ್ ಟೀ ಕುಡಿದ್ರೂ ಬಾಯಿಗೆ ರುಚಿ ಸಿಗ್ತಿಲ್ವಾ? ಬ್ರ್ಯಾಂಡೆಡ್ ಡಿಟರ್ಜೆಂಟ್ನಲ್ಲಿ ಬಟ್ಟೆ ಹೋಗಿದ್ರೂ ಕೊಳೆ ಹೋಗ್ತಿಲ್ವಾ? ಟೀ ಕುಡಿದ್ರೆ ರುಚಿನೂ ಸಿಗಲ್ಲ, ಬಟ್ಟೆಯಲ್ಲಿ ಕೊಳೆನೂ ಹೋಗಲ್ಲ. ಯಾಕಂದ್ರೆ ಎಲ್ಲವೂ ನಕಲಿ. ಇಡೀ ಬೆಂಗಳೂರು, ರಾಮನಗರ, ಕೋಲಾರ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಗೆ ಸರಬರಾಜಾಗ್ತಾ ಇದ್ದಂತಹ ನಕಲಿ ಮೂರು ರೋಜಸ್, ಸರ್ಫ್ ಎಕ್ಸೆಲ್ ಮತ್ತು ರಿನ್ ಪೌಡರ್ ಫ್ಯಾಕ್ಟರಿ ಮೇಲೆ ಮಾದನಾಯಕನಹಳ್ಳಿ ಪೊಲೀಸರು ದಾಳಿ ಮಾಡಿದ್ದಾರೆ. ಬ್ರ್ಯಾಂಡೆಡ್ ಉತ್ಪನ್ನಗಳ ಸೇವಾ ಸಂಸ್ಥೆಯಾದ ಅನ್ವೇಷ ಐಪಿಆರ್ ಹಾಗೂ ಹಿಂದೂಸ್ತಾನ್ ಯೂನಿಲಿವರ್ ಸಂಸ್ಥೆ ನೀಡಿದ ಮಾಹಿತಿ ಮೇರೆಗೆ ಈ ದಾಳಿ ನಡೆದಿದೆ. ಮೊದಲಿಗೆ ನಗರದಲ್ಲಿ ಸಪ್ಲೈ ಆಗ್ತಾ ಇದ್ದ ಸ್ಟಾಕ್ ಮೇಲೆ ಸಿಸಿಬಿ ಪೊಲೀಸರು ನಿಗಾ ವಹಿಸಿದ್ರು. ಇದರ ಕಾರ್ಖಾನೆಗಳು ನಗರದ ಹೊರವಲಯದಲ್ಲಿ ಪತ್ತೆಯಾಗಿದ್ದು, ಮೂರು ಅಕ್ರಮಗಳ ಫ್ಯಾಕ್ಟರಿ ಮೇಲೆ ಏಕಕಾಲದಲ್ಲಿ ದಾಳಿ ನಡೆಸಿ ಲಕ್ಷಾಂತರ ಮೌಲ್ಯದ ನಕಲಿ ಮೂರು Roses tea powder, Surf Excel ಮತ್ತು ರಿನ್ ಡಿಟರ್ಜೆಂಟ್ ಪೌಡರ್ ಸೀಸ್ ಮಾಡಲಾಗಿದೆ. ಅಕ್ರಮ ಅಡ್ಡೆ ನಡೆಸ್ತಾ ಇದ್ದ ಬೂಮ್ರಾಮ್, ಮಾಧು ಸಿಂಗ್, ವಿಕ್ರಮ್ ಸಿಂಗ್ ಹಾಗೂ ಶಿವಕುಮಾರ್ ಎಂಬುವರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ರಾಜಸ್ಥಾನ್ ಮೂಲದ ಈ ಅಪರಾಧ ಜಾಲವು ತಮಿಳುನಾಡಿನ ಚೆನ್ನೈ, ಕೊಯಮತ್ತೂರು, ಸೇಲಂ, ವೆಲ್ಲೂರು ಮತ್ತು ಕರ್ನಾಟಕದ ದಾವಣಗೆರೆ, ಕೋಲಾರ ಮತ್ತು ರಾಮನಗರ ಸೇರಿದಂತೆ ಪ್ರಮುಖ ಪ್ರದೇಶದಲ್ಲಿ ನಕಲಿ ಉತ್ಪನ್ನಗಳನ್ನು ಸಕ್ರಿಯವಾಗಿ ವ್ಯಾಪಿಸಿರುವುದಾಗಿ ತಿಳಿದು ಬಂದಿದೆ. ಇನ್ನು ಕೋಟಿ ಕೋಟಿ ಖರ್ಚು ಮಾಡಿ ಕಂಪನಿಯವರು ಪ್ರಚಾರ ಮಾಡಿ ಬೆಳೆಸಿದ್ದ ಬ್ರ್ಯಾಂಡ್ ನಕಲು ಮಾಡಿ ಕಳಪೆ ವಸ್ತುಗಳನ್ನು ಬಳಸಿ ಮಾರಾಟ ಮಾಡೋ ಜಾಲದ ಕುರಿತು ಇನ್ನಾದರೂ ಎಚ್ಚರ ವಹಿಸಬೇಕಾಗಿದೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.